ಅರ್ಥವನೆ ಬಿಟ್ಟು ಮನದೊಳ್ ಮೂರ್ತಿಯನ್ನು ಅಳವಡಿಸಿ ಶಿವಪದಾಬ್ಜದ ರಜಮಂ ಕೀರ್ತಿಸುವುದು ಒಂದು ಭಕ್ತಿ. ಕೂರ್ತಿಪುದು ಶಂಭು ಜನ್ಮ ಜನ್ಮಾಂತರದೊಳ್ಳು. ಅರ್ಥವನೇ ಬಿಟ್ಟು ಮನದೊಳು ಮೂರ್ತಿಯನ್ನು ಅಳವಡಿಸಿ ಶಿವಪದಾಬ್ಜದ ರಜಮಂ ಕೀರ್ತಿಸುವುದು ಒಂದು ಭಕ್ತಿಯ ಕೂರ್ತಿಪುದು ಶಂಭು ನಿಮ್ಮಯ ಪದಾಬ್ಜದೊಳ್. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಭಕ್ತಿ ಕಂದ ಪದ್ಯಗಳು 82. ಅವರು ಈ ಕಂದ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ ನೋಡಿ. ಅವರು ಆರನೇ ವಿಕ್ರಮಾದಿತ್ಯ ಚಕ್ರವರ್ತಿನಲ್ಲಿ ದಂಡನಾಯಕರು. ಅವರ ಅಪ್ಪನೂ ಅಲ್ಲಿ ದಂಡನಾಯಕ. ಅವರ ಸಹೋದರಿಯರ ಇಬ್ಬರ ಗಂಡಂದಿರೂ ದಂಡನಾಯಕರು. ಹೀಗೆ ಚಕ್ರವರ್ತಿಯಲ್ಲಿ ಇವರ ಕುಟುಂಬವೇ ದೊಡ್ಡ ದೊಡ್ಡ ಅಧಿಕಾರದಲ್ಲಿ ಇದೆ. ಕೀರ್ತಿ, ಅಧಿಕಾರ, ಪ್ರತಿಷ್ಠೆ, ವೈಭವ, ಸಂಪತ್ತು, ಮನೆ, ಮಡದಿ, ಮಕ್ಕಳು ಎಲ್ಲವೂ ಇದೆ, ಯಾವುದು ಕೊರತೆ ಇಲ್ಲ. ಇಷ್ಟೆಲ್ಲ ಇದ್ದರೂ ಅವರು ಪರಮೇಶ್ವರನಲ್ಲಿ ಭಕ್ತಿಯಿಂದ ಹಾಡಿಕೊಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಅಮೋಘವಾಗಿ ಹಾಡಿಕೊಳ್ತಾ ಇದ್ದಾರೆ. ಆ ಭಕ್ತಿ ವಿಶೇಷತೆಯನ್ನು ಎಷ್ಟು ವರ್ಣಿಸಿದರೂ ಕಡಿಮೆಯೇ. ಅವರು ಬರೆದಂತಹ 500 ಈ ಕಂದಪದ್ಯಗಳು, ಓಂ ನಮಃ ಶಿವಾಯ ಕಂದಪದ್ಯಗಳು ಏನಿದ್ದಾವೆ, ಶಿವಾನುಭಾವಿ ದಾಸಿಮಯ್ಯ ಬಸವಣ್ಣ ಮೊದಲುಗೊಂಡು ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿಯವರು, ಹರಿಹರ, ರಾಘವಾಂಕ, ಭೀಮಕವಿ, ಪಾಲ್ಕುರಿಕೆ ಸೋಮನಾಥ, ಕನ್ನಡದ ಎಲ್ಲ ಕವಿಗಳ ಮೇಲೆ ಇವರ ಪ್ರಭಾವ ನಿಚ್ಚಳವಾಗಿ ಇದೆ. ಇವರ ಒಂದೊಂದು ಕಂದ ಪದ್ಯ ಬಸವಣ್ಣನವರ ಒಂದೊಂದು ವಚನವಾಗಿ ಪ್ರಕಟವಾಗಿದೆ. ಇವರು ಓಂ ನಮಃ ಶಿವಾಯ ಎಂದು ಮುಕ್ತಾಯ ಮಾಡಿದರೆ ಅವರು ಕೂಡಲ ಸಂಗಮ ದೇವ ಎಂದು ಮುಕ್ತಾಯ ಮಾಡಿದ್ದಾರೆ. ತದ್ವತ್ತಾಗಿ ಅದೇ ವಿಷಯ, ಅದೇ ಸಾಲು, ಅದೇ ಪದಗಳು, ಅದೇ ಅರ್ಥ, ಅದೇ ಧ್ವನಿ, ಅದೇ ಶಿವಭಕ್ತಿ.
ಆದುದರಿಂದ ಇವರನ್ನು ಭಕ್ತಿ ಭಂಡಾರಿ ಎಂಬುದಾಗಿ ಕರೆಯಲಾಗಿದೆ ಕೇಶಿರಾಜರನ್ನು. ದಂಡನಾಯಕ ಕೇಶಿರಾಜರ ಅಮೋಘವಾದ ಶಿವಭಕ್ತಿಯನ್ನು ಅವರ ಕಂದಪದ್ಯವನ್ನು ವ್ಯಾಖ್ಯಾನಿಸುವುದರ ಮೂಲಕ ನಿಮ್ಮ ಮುಂದೆ ಇಡ್ತೇನೆ. ಅವರು ಹೇಳ್ತಾರೆ, ಅರ್ಥವನ್ನೇ ಬಿಟ್ಟು ನಿಮ್ಮ ಮನದೊಳ್ ಮೂರ್ತಿಯನ್ನು ಅಳವಡಿಸಿ ಶಿವಪದಾಬ್ಜವ ಕೀರ್ತಿಸುವುದು ಒಂದು ಭಕ್ತಿ. ಅವರು ಹೇಳ್ತಾರೆ, ಇಷ್ಟೆಲ್ಲ ಅಧಿಕಾರ ಸಂಪತ್ತು ಏನೆಲ್ಲ ಇದ್ದರೂ ಕೂಡ ಅರ್ಥವನ್ನೇ ಬಿಟ್ಟು ಸಂಪತ್ತನ್ನು ಬದಿಗಿಟ್ಟು ಶಿವ ನಿಮ್ಮ ಪದಾಬ್ಜದೊಳ್, ನಿನ್ನ ಪಾದ ಕಮಲದಲ್ಲಿ ನನ್ನ ಮನದೊಳ್ ದಿವ್ಯ ಮೂರ್ತಿಯನ್ನು ಅಳವಡಿಸಿ ನನ್ನ ಮನಸ್ಸಿನ ತುಂಬ ನಿನ್ನನ್ನೇ ತುಂಬಿಕೊಂಡು ಪದಾಬ್ಜದೊಳ್, ಶಿವ ಪದಾಬ್ಜದೊಳ್ ನಿನ್ನ ಪಾದ ಕಮಲದಲ್ಲಿ ನಿನ್ನ ಒಂದು ಧೂಳನ್ನು ನನ್ನ ಮುಕುಟದಲ್ಲಿ ಧರಿಸಿ ನಿನ್ನ ಅನುಗ್ರಹಕ್ಕಾಗಿ ಹಂಬಲಿಸುವ ಭಕ್ತಿ ನಿನ್ನನ್ನು ಅಪಾರವಾಗಿ ಕೀರ್ತಿಸುವ, ಸ್ತುತಿಸುವ, ವರ್ಣಿಸುವ, ಪ್ರಾರ್ಥಿಸುವ, ಕರೆಯುವ ಧ್ಯಾನ ಭಕ್ತಿ ನನ್ನಲ್ಲಿ ತುಂಬಿ ತುಳುಕಾಡಲಿ ಶಂಭು ಪರಮೇಶ್ವರನೇ. ಜನ್ಮ ಜನ್ಮಾಂತರದಲ್ಲಿ ನನಗೆ ಜನ್ಮ ಜನ್ಮದಲ್ಲಿಯೂ ಇದೇ ಭಾಗ್ಯವು ಲಭಿಸಲಿ ಪರಮೇಶ್ವರನೇ ಎಂಬುದಾಗಿ ಇಂತಹ ಅಮೋಘವಾದ ಭಕ್ತಿಯನ್ನು ದಂಡನಾಯಕ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಕೇಶಿರಾಜರು ತಮ್ಮ ಈ ಕಂದ ಪದ್ಯದಲ್ಲಿ ವಿವರಿಸಿದ್ದಾರೆ. I Vijaya TV 12 ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ಪದ್ಯ ವ್ಯಾಖ್ಯಾನ 82.